ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯಪತ್ರಕ್ಕೆ ಸಂಬಂಧಪಟ್ಟಂತೆ 30 ಆಗಸ್ಟ್ 2024ಕ್ಕೆ ಹೈಯರ್ ಎಜುಕೇಷನ್ ಸೆಕ್ರೆಟರಿಯವರು ನೋಟಿಫಿಕೇಷನ್ ಕೊಡ್ತಾರೆ. ಟೆಕ್ನಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಏನಿದೆಯಲ್ಲ ಅಲ್ಲಿ, ಅಂದರೆ ಪಾಲಿಟೆಕ್ನಿಕ್ ಸೆಕ್ಷನ್ಸ್ನಲ್ಲಿ ಮೂರು ಸೆಕ್ಷನಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು, PU ನೇಮಕಾತಿ ಮತ್ತು ಹೈಸ್ಕೂಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪೋಸ್ಟ್ಗಳನ್ನು ಇಟ್ಟಿದ್ದಾರೆ. ಅವು ಯಾವುವು, ಅವು ಯಾವ ಯಾವ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದನ್ನು ಇಲ್ಲಿ ತಮಗೆ ಹೇಳ್ತಾ ಬರ್ತೀನಿ ಅಂತ. ಓಕೆ, ಇಲ್ಲಿ ನೋಡ್ಬೋದು ನೀವು, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಕೊಟ್ಟಿದ್ದಾರೆ. Technical Education Department, Karnataka Education Department ಸರ್ವಿಸ್ಗೆ ಸಂಬಂಧಪಟ್ಟಂತೆ. ಮೊದಲಿಗೆ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಅದು ಯಾವುದು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Assistant Professor in Engineering College, ಅದು ಹ್ಯುಮ್ಯಾನಿಟಿ ಮತ್ತು ಸೈನ್ಸ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ 57,000ದಿಂದ 1,80,000ವರೆಗೂ ಸ್ಯಾಲ್ರಿ ಇದೆ. ಜಿಯೋಲಜಿ ಒಂಬತ್ತಿದೆ, ಇಂಗ್ಲೀಷ್ ಒಂಬತ್ತಿದೆ, ಮ್ಯಾಥಮೆಟಿಕ್ಸ್ 18ಇದೆ, ಫಿಸಿಕ್ಸ್ ಒಂಬತ್ತಿದೆ, ಕೆಮಿಸ್ಟ್ರಿ ಒಂಬತ್ತಿದೆ. ಒಟ್ಟಾರೆಯಾಗಿ 54 ಹುದ್ದೆಗಳಿದಾವೆ. ಇವುಗಳನ್ನು ಕರ್ನಾಟಕ ಸಿವಿಲ್ ಸರ್ವಿಸ್ ಏನು ಡೈರೆಕ್ಟ್ ನೇರ ನೇಮಕಾತಿ ನಿಯಮಗಳು 2021ರ ಪ್ರಕಾರ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಮತ್ತು ಅವರು ತಮ್ಮದು AIT qualification ಏನಿದೆಯಲ್ಲ ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಅವರಿಗೆ ಏನು ಕ್ವಾಲಿಫಿಕೇಷನ್ ಅನ್ನೋದನ್ನು ನಾವು ಅವರ ಒಂದು ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಎಷ್ಟು ಹುದ್ದೆಗಳು ಇದ್ದಾವಲ್ಲ, ಇದು ಹ್ಯುಮ್ಯಾನಿಟಿಗೆ ಸಂಬಂಧಪಟ್ಟಂತೆ, ಅಂದರೆ PG ಯಾರು MSc, MA ಒಂದಿಗೆ PG ಏನು ಮಾಡಿರ್ತಾರೋ ಅವರಿಲ್ಲಿ ಟೀಚ್ ಮಾಡಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಓಕೆ, ಇದು ಸಹಾಯಕ ಪ್ರಾಧ್ಯಾಪಕರಿಗಾಯಿತು. ಅದೇ ರೀತಿ PU ಉಪನ್ಯಾಸಕರ ಹುದ್ದೆಗಳು ಸಹಿತ ಖಾಲಿ ಇದ್ದಾವೆ. ನೋಡ್ಬೋದು ಇಲ್ಲಿ ಲೆಕ್ಚರ್ ಇನ್ ಹ್ಯುಮ್ಯಾನಿಟಿಯನ್ನು ಇಲ್ಲಿದೆ ನೋಡಿ. ಲೆಕ್ಚರ್ ಅಂತ ಕೊಟ್ಟಿದ್ದಾರೆ, 57ರಿಂದ 80. ಇದು ಸಹಿತ ಅಸಿಸ್ಟೆಂಟ್ ಪ್ರೊಫೆಸರ್ ಈಕ್ವಲೆಂಟ್ ಇದೆ. ಸೈನ್ಸ್ ಸಬ್ಜೆಕ್ಟಲ್ಲಿ 89 27, ಇಂಗ್ಲೀಷಲ್ಲಿ 29 6, ಜಿಯೋಲಜಿಲಿ ಎರಡು. ಅಂದರೆ ಒಟ್ಟಾರೆಯಾಗಿ 120, 132 ಹುದ್ದೆಗಳು. ಇದು ಸಹಿತ 2021ರ ನೇರ ನೇಮಕಾತಿಯ ಏನು ರೂಲ್ಸ್ ಇದೆ, ಆ ರೂಲ್ಸ್ನ ಫಾಲೋಅಪ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಕ್ವಾಲಿಫಿಕೇಷನ್ ಬಗ್ಗೆ ಏನು ಡೀಟೇಲ್ ಆಗಿಲ್ಲ, ಜಸ್ಟ್ ಅದು ಕಾಲ್ ಕಾಲ್ ಮಾಡಿದಾಗಲೇ ಗೊತ್ತಾಗುತ್ತೆ. ನೆಕ್ಸ್ಟ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟಿಗೆ ಏನಾದರೂ ಬೇರೆ ಕ್ವಾಲಿಫಿಕೇಷನ್ ಬೇಕಾ ಅಂತೇಳಿ. ಆದರೆ ಅವ್ರು ಏನು ಮಾಡ್ತಾರೆ, AICTEಯ ಒಂದು ರೆಗ್ಯುಲೇಷನ್ಸ್ ಪ್ರಕಾರ ಕ್ವಾಲಿಫಿಕೇಷನ್ನ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು UGC ಪ್ರಕಾರ ಅಲ್ಲ, AICTE ಪ್ರಕಾರ. ಓಕೆ, ಇವು ಲೆಕ್ಚರ್ ಹುದ್ದೆಗಳು. ನೆಕ್ಸ್ಟ್ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ನೋಡ್ಬೋದು, ಹಾಂ, Lecturer in Junior Technical Schools ಅಂತ ಕೊಟ್ಟಿದ್ದಾರೆ. 40ರಿಂದ 78 ಸಾವಿರ ಸ್ಯಾಲ್ರಿ ಇದೆ. ಇದು ಹೈಸ್ಕೂಲ್ಗೆ ಸಂಬಂಧಪಡುವಂಥದ್ದು. ಸೈನ್ಸ್ 11 ಅದು ಕೊಟ್ಬಿಟ್ಟಿದ್ದಾರೆ. ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸನ್ನು ಮಾಡ್ಕೊಂಡಿರಬೇಕು. ನೆಕ್ಸ್ಟ್ ಬಿ ಎಡನ್ನು ಹೊಂದಿರಬೇಕು. ಈಗ ಯಾವುದೇ ರೀತಿಯ PGಯನ್ನು ಕೇಳಿಲ್ಲ, ಜಸ್ಟ್ BSc, B.Ed ಆಗಿರಬೇಕು. BSc ಅದರಲ್ಲಿ ಆಗಿ ಮಾಡ್ಕೊಂಡಿರಬೇಕು, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸಲ್ಲಿ ಆಗಿರಬೇಕು. ಓಕೆ, ಸೈನ್ಸ್ ಇದಕ್ಕೆ. ಅದೇ ರೀತಿಯಾಗಿ ಇಂಗ್ಲೀಷ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಇಂಗ್ಲೀಷಲ್ಲಿ ಆರಿದೆ. ಅಲ್ಲಿಯೂ ಸಹಿತ ಅಷ್ಟೇ, BA, B.Ed ಆಗಿರಬೇಕು, ಅಷ್ಟೇ ಇದೆ. ಬ್ಯಾಚುಲರ್ ಡಿಗ್ರಿನ Arts with English as one of the major subject. ಅದೇ ರೀತಿ ಕನ್ನಡ ಆರಿದೆ. ಅದು ಸಹಿತ ಕನ್ನಡ Master first class bachelor ಡಿಗ್ರಿನ Arts with Kannada as a one of the language, ಅದು BA, B.Ed. Next Social Study ಇದೆ, ಅದು ಸಹಿತ ಹಾಗೆ ಕೊಟ್ಟಿದ್ದಾರೆ, ಆರು.
Must be holder of first class bachelor degree with arts, political science or history or economics or geography as one of the major subject ಕೊಟ್ಟಿದ್ದಾರೆ. ಇದು ಸಹಿತ BA B.Ed. Hindi ಇದೆ. Hindi must be the holder first class degree. ಅದು ಅದೇ ರೀತಿಯಾಗಿ BA B.Ed qualification ಇದೆ. ಟೋಟಲ್ ಆಗಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ 32 ಹುದ್ದೆಗಳು ಖಾಲಿ ಇದಾವೆ. ಇವಾಗ ಕಾಲ್ ಮಾಡ್ತಾರೆ, ಆ ಕಾಲ್ ಮಾಡೋ ಟೈಮಲ್ಲಿ ನಾವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಹಿಂದಿ ಒಂದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಅಸಿಸ್ಟೆಂಟ್ ಲೆಕ್ಚರ್ ಇನ್ ಟೆಕ್ನಿಕಲ್ ಸೆಕ್ಷನ್ಗೆ ಸಂಬಂಧಪಟ್ಟಂತೆ ಮೂರು ಹುದ್ದೆಗಳು ಕೊಟ್ಟಿದ್ದಾರೆ. For Hindi must be holder of second class bachelor degree in arts university law with Hindi as a one of the major subject and B.Ed. ಇದು ಸಹಿತ BA B.Ed ಆಗಿರಬೇಕು. ಓಕೆ, ಈ ರೀತಿಯಾಗಿ ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ, ಟೆಕ್ನಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ BA BSc ಆದವರಿಗೆ ಮತ್ತು PU ಸಂಬಂಧಪಟ್ಟಂತೆ PG ಆದವರಿಗೆ ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು ಖಾಲಿದಾವು. ಅವು ಯಾವಾಗ ಕಾಲ್ ಮಾಡ್ತಾರೆ, ಆ ಕಾಲ್ ಮಾಡಿದಾಗ ನೀವೇನು ಮಾಡ್ಬೋದು, ಅದಕ್ಕೆ ಅರ್ಜಿಯನ್ನು ಹಾಕ್ಕೊಂಡು ಎಕ್ಸಾಮನ್ನು ಬರಿಬೋದು. ಅವ್ರದ್ದೇನು ಎಕ್ಸಾಮ್ ಪ್ರೊಸೀಜರ್ ಇದೆ, ಆ ಎಕ್ಸಾಮನ್ನು ಫಾಲೋ ಅಪ್ ಮಾಡ್ಬೋದಾಗಿದೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಇಂಟ್ರೆಸ್ಟ್ ಇದ್ದರು ನಮ್ಮ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗ್ಬೋದು. Okay, thank you.